ನಮಸ್ಕಾರಗಳು ಬಂಧು ಮಿತ್ರರೇ. ಹಿಂದಿನ ಅಧ್ಯಯನದಲ್ಲಿ ನಾವು ರಾಘವೇಂದ್ರ ತೀರ್ಥರು ತಮ್ಮ ವಿದ್ಯೆಯನ್ನು ತಮಗಷ್ಟೇ ಅಲ್ಲದೆ ತನಗಿಂತ ಕಿರಿಯರಿಗೆ ಪಾಠ ಪರೋ ಪ್ರವಚನಗಳನ್ನು ಹೇಳಿಕೊಡುವ ಮುಖಾಂತರ ಮತ್ತು ತಾವು ಅದನ್ನು ಓದುತ್ತಾ ವೆಂಕಟನಾಥರು ಆನಂದ ಸಾಗರದಲ್ಲಿ ಕುಂಭಕೋಣದಲ್ಲಿ ನೆಲೆಸಿರುವುದನ್ನು ತಿಳಿದುಕೊಂಡೆವು. ಈ ಅಧ್ಯಯನದಲ್ಲಿ ವೆಂಕಟನಾಥರಿಗೆ ಪರಿಮಳಾಚಾರ್ಯ ಎಂಬ ಬಿರುದು ಹೇಗೆ ಬಂದಿತು ಎಂಬುದನ್ನು ತಿಳಿದುಕೊಳ್ಳೋಣ. ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ಸುಧೀಂದ್ರ ತೀರ್ಥರು ಉನ್ನತ ವ್ಯಾಸಂಗ ಸಂಘವಾದ ಶ್ರೀ ಜಯತೀರ್ಥರ ಶ್ರೀಮನ್ಯಾಯ ಸುಧೆಯನ್ನು ಪಾಠ ಹೇಳುತ್ತಿದ್ದ ಸಮಯದಲ್ಲಿ ಕ್ಲಿಷ್ಟಘಟ್ಟವೊಂದನ್ನು ಸ್ವಲ್ಪ ಹೇಳಿ ನಾಳೆ ಮುಂದುವರಿಸುತ್ತೇವೆಂದು ಪಾಠವನ್ನು ನಿಲ್ಲಿಸಿದರು. ಈ ವಿಷಯದಲ್ಲಿ ಯಾವ ಶಿಷ್ಯನಾದರೂ ವಿಚಾರ ಮಾಡುತ್ತಾನೋ ನೋಡೋಣ ಎಂದು ಪರೀಕ್ಷಿಸಲು ಅಂದು ರಾತ್ರಿ ಶಿಷ್ಯರುಗಳು ಮಲಗಿರುವ ಕಡೆಗೆ ಹೋಗಿ ನೋಡಲಾಗಿ ಹರಕು ಬಟ್ಟೆಗಳನ್ನುಟ್ಟು ಸುಟ್ಟ ತರಗೆಲೆಗಳ ಬೂದಿಯ ಪಕ್ಕದಲ್ಲಿ ಬಹಳ ಹೊತ್ತು ಸಾಧನೆ ಮಾಡಿ ಸಾಕಾಗಿ ವೆಂಕಟನಾಥನು ನಿದ್ರಿಸುತ್ತಿದ್ದಾನೆ. ಅವನು ತನ್ನ ಹತ್ತಿರವಿಟ್ಟುಕೊಂಡಿರುವ ತಾಳೆಗರಿಯ ವಹಿಯನ್ನು ನೋಡುತ್ತಾರೆ. ಬಹು ಆಶ್ಚರ್ಯವಾಯಿತು. ತಾವು ಹೇಳಿದ ಸಂಶಯಕ್ಕೆ ಸಮಾಧಾನವನ್ನು ವಿಷಾದವಾಗಿ ವ್ಯಾಖ್ಯಾನ ಮಾಡಿದ್ದಾನೆ. ತಕ್ಷಣ ಆನಂದದಿಂದ ತಮ್ಮ ಮೇಲಿನ ಶಾಲನ್ನು ಆತನಿಗೆ ಹೊದಿಸಿ ಆತನು ಬರೆದಿರುವ ವಹಿಯನ್ನು ತೆಗೆದುಕೊಂಡು ಹೊರಟು ಹೋದರು. ಮರುದಿನ ಬೆಳಗ್ಗೆ ಗುರುಗಳ ಶಾಲು ತನ್ನ ಮೇಲಿರುವುದನ್ನು ನೋಡಿ ಹೌಹಾರಿ ತನ್ನನ್ನು ಕಳ್ಳನನ್ನಾಗಿ ಮಾಡಲು ಸಹಪಾಠಿಗಳು ಈ ಕೃತ್ಯ ವೆಸಗಿರಬಹುದು ಎಂದು ಚಿಂತಿಸುತ್ತಾ ಸನ್ನಾದಿಗಳನ್ನು ತೀರಿದ ಮೇಲೆ ಗುರುಗಳ ಬಳಿ ಬಂದಾಗ ಶ್ರೀಗಳವರು ತಾವು ರಾತ್ರಿ ಕಂಡ ದೃಶ್ಯವನ್ನು ಶಿಷ್ಯರಿಗೆಲ್ಲ ವಿವರಿಸಿ ತಾವು ಹಿಂದಿನ ದಿನ ಬಿಟ್ಟ ಭಾಗಕ್ಕೆ ಚೊಕ್ಕವಾಗಿ ವಾಕ್ಯನ ವ್ಯಾಖ್ಯಾನಿಸಿರುವ ವೆಂಕಟನಾಥನನ್ನು ಹೊಗಳುತ್ತಾ, ನೀನು ಇಟ್ಟಿರುವ ಪರಿಮಳವೆಂಬ ಹೆಸರು ನಿಜವಾಗಿಯೂ ಯಥಾರ್ಥವಾಗಿದೆ, ನಾವೇ ನಿನಗೆ ಶಾಲು ಹೊದಿಸಿದ್ದೆವು ಎಂದು ಸಂತೋಷದಿಂದ ಹೇಳಿದರು. ಅಂದು ವೆಂಕಟನಾಥರಿಗೆ ಪರಿಮಳಾಚಾರ್ಯನೆಂಬ ಬಿರುದನ್ನು ದಯಪಾಲಿಸಿದರು. ಇದೇ ರೀತಿ ಶ್ರೀನಾರಾಯಣ ಪಂಡಿತಾಚಾರ್ಯರು ಅನುಮಧ್ವ ವಿಜಯ ಅಥವಾ ಪ್ರಮೇಯ ಮಾಲಿಕ ಎಂಬ ಗ್ರಂಥಕ್ಕೆ ಗೂಢಭಾವ ಪ್ರಕಾಶಿಕ ಎಂಬ ವಾಕ್ಯವನ್ನು ಪರಿಸ್ಫುಟವಾಗಿ ವೆಂಕಟನಾಥರು ರಚಿಸಿದರು. ಈ ಚಿತ್ರ ಈ ಚಿಕ್ಕ ಗ್ರಂಥಕ್ಕೆ ರಚಿಸಿರುವ ವ್ಯಾಕರಣವಾದಿ ವಿವರಣೆ ನೋಡಿದರೆ ಅವರ ವ್ಯಾಖ್ಯಾನ ವೈಖರಿ ಎಂಥ ಪಂಡಿತನಿಗೂ ಆಶ್ಚರ್ಯವುಂಟು ಮಾಡುತ್ತದೆ.
ಆಗಿನ ಕಾಲದಲ್ಲಿ ಪೀಠಾಧಿಪತಿಗಳಿಂದಲೇ ತತ್ವ ಪ್ರಚಾರಗಳು ನಡೆಯುತ್ತಿದ್ದವು. ಅದರಂತೆ ಶ್ರೀ ಸುಧೀಂದ್ರರು ತತ್ವ ಪ್ರಚಾರಕ್ಕಾಗಿ ಸಂಚಾರ ಹೊರಟರೆ ವೆಂಕಟನಾಥ ಕೂಡ ಹಿಂಬಾಲಿಸಲೇಬೇಕು. ಚೋಳ ದೇಶದ ಬ್ರಾಹ್ಮಣ ಗ್ರಹಗಳು ಪಾಂಡಿತ್ಯದ ತವರು. ಎಲ್ಲ ಮನೆ ಮನೆಗಳಲ್ಲೂ ಸರಸ್ವತಿ ಪುತ್ರರೇ. ಅಲ್ಲಿ ನಡೆಯುವ ನಿತ್ಯ ಹೋಮ ಹವನಗಳ ಹೊಗೆಯು ದಟ್ಟವಾಗಿ ಕಾರ್ಮೋಡ ನಿರ್ಮಾಣ ಮಾಡುತ್ತಿತ್ತು. ಇಂತಹ ಚೋಳ ದೇಶದ ಸಂಚಾರಕ್ಕಾಗಿ ಶಿಷ್ಯ ಸಹಿತರಾಗಿ ಶ್ರೀ ಸುಧೀಂದ್ರ ತೀರ್ಥರು ಹೊರಟರು. ಎಲ್ಲೆಲ್ಲೂ ಶ್ರೀಗಳವರಿಗೆ ಅದ್ಧೂರಿಯ ಸ್ವಾಗತ ದೊರೆಯಿತು. ವೆಂಕಟನಾಥರ ವಿವಾಹ, ವೆಂಕಟನಾಥರ ಒಂದು ಮದುವೆಯನ್ನು ನೋಡೋಣ. ಹೀಗೆ ದಿನಗಳು ಕಳೆಯುತ್ತಿರಲು ವೆಂಕಟನಾಥರು ಬ್ರಹ್ಮಚರ್ಯಾಶ್ರಮದ ನಿಯಮಗಳನ್ನು ಪಾಲಿಸಿ ವೇದಶಾಸ್ತ್ರಗಳ ಅಧ್ಯಯನವನ್ನು ಮುಗಿಸಿ ಋಷಿ ಋಣವನ್ನು ತೀರಿಸಿದ್ದರು. ಯಜ್ಞಾದಿಗಳನ್ನು ಮಾಡಿ ದೇವಋಣವನ್ನು, ಸಂತಾನವನ್ನು ಪಡೆದು ಪಿತೃಋಣವನ್ನು ತೀರಿಸಬೇಕಾಗಿತ್ತು. ಇದನ್ನು ತಿಳಿದಿದ್ದ ಅಣ್ಣನಾದ ಗುರುರಾಜಾಚಾರ್ಯರು ಯುವಕನಾದ ತಮ್ಮನಿಗೆ ಸಮನಾದ ಉನ್ನತ ಕುಲದ ಕನ್ಯೆಯನ್ನು ತಂದುಕೊಂಡು ತಂದುಕೊಂಡು ವಿವಾಹ ಮಾಡಿ ದೇವ ಪಿತೃಋಣಗಳನ್ನು ತೀರಿಸಲು ಅನುಕೂಲ ಮಾಡಬೇಕೆಂದು ಇಚ್ಛಿಸಿದರು. ಆಗ ಸಮೀಪದ ಅಗ್ರಹಾರದಲ್ಲಿರುವ ಕಾರ್ಯಕುಶಲಳಾದ ಯೋಗ್ಯವಾದ ಮಾತನಾಡುವ ವಿನಯ, ಸ್ನೇಹಶೀಲತೆ, ಪತ್ನಿಯೇ ದೇವರೆಂಬ ಭಾವನೆ ಇತ್ಯಾದಿ ಸದ್ಗುಣಗಳಿಗೆ ಆಶ್ರಯ ಸ್ಥಾನದಂತಿರುವ ಸುಂದರಳವಾದ ಸರಸ್ವತಿ ಎಂಬ ಕನ್ಯೆಯ ಮನೆಗೆ ಬಂದರು. ಇದಕ್ಕೆ ಪೂರ್ವಭಾವಿಯಾಗಿ ವೆಂಕಟನಾಥರು ಮಹಾನವಮಿ ಸಂಸ್ಕಾರ, ಮಹಾವ್ರತ ಸಂಸ್ಕಾರ, ಉಪನಿಷತ್ ವ್ರತ ಸಂಸ್ಕಾರ, ಕೇಶಾಂತ ಸಂಸ್ಕಾರ ಮತ್ತು ಗೋದಾನವೆಂಬ ಸಂಸ್ಕಾರಗಳಾದ ಸಮಾವರ್ತನವನ್ನು ಮುಗಿಸಿ ವಿವಾಹವಾಗಲು ಗುರುಗಳ ಅಪ್ಪಣೆಯನ್ನು ಸ್ವೀಕರಿಸಿದರು. ನಂತರ ಬಂಧುಗಳು ಹಾಗೂ ಅಣ್ಣ ಅತ್ತಿಗೆಯಂದರೊಂದಿಗೆ ವಧುಗೃಹಕ್ಕೆ ಬಂದ ವೆಂಕಟನಾಥರು ಅಲಂಕೃತವಾದ ವಿವಾಹ ವೇದಿಕೆಯಲ್ಲಿ ಪುರೋಹಿತರು ಮಂತ್ರ ಹೇಳುತ್ತಿರಲು ಕನ್ಯೆ ಸರಸ್ವತಿಯ ಪಾಣಿಗ್ರಹಣ ಮಾಡಿದರು. ಹೀಗೆ ಸುಖದಿಂದ ಅಣ್ಣ ಅತ್ತಿಗೆ ಅವರೊಂದಿಗೆ ವೆಂಕಟನಾಥ ವೆಂಕಟನಾಥ ದಂಪತಿಗಳು ಕೆಲವು ಕಾಲ ಕಳೆದರು. ಆದರೆ ಅಣ್ಣನಲ್ಲೇ ಇದ್ದು ಆತನಿಗೆ ತಾವು ಭಾರವಾಗಲು ಇಚ್ಛಿಸದೆ ವೆಂಕಟನಾಥರು ಗುರುಗಳ ದರ್ಶನ ಮಾಡಿ ಬರುವ ನೆಪ ಮಾಡಿ ಅಣ್ಣನಿಂದ ದೂರವಿರಲು ಅಪೇಕ್ಷಿಸಿದರು. ಆಗ ಕೆಲಕಾಲ ಅಯಾಚಿತ ವೃತ್ತಿಯಿಂದಲೇ ವೆಂಕಟನಾಥ ದಂಪತಿಗಳು ಕಳೆಯುತ್ತಿದ್ದರು. ದೇವಾಂಶ ಸಂಭೂತರಾದ ಸುಂದರ ದಂಪತಿಗಳ ದಾಂಪತ್ಯ ಜೀವನವು ಎಂತಹವರಿಗೂ ಆದರ್ಶಪ್ರಾಯವಾಗಿತ್ತು. ವಿಧಿವಿಹಿತಂ ಸರ್ವಮನು ಮನು ಸರ್ವಮನು ತಿಷ್ಠತೆ ದೇವಾಹಂ ಎಂಬ ಸ್ಮೃತಿಯಂತೆ ದೇವಾಂಶ ಸಂಭೂತರು ಭುವಿಯಲ್ಲಿ ಹುಟ್ಟಿದಾಗ ವರ್ಣಾಶ್ರಮ ಧರ್ಮಗಳನ್ನು ಚಾಚು ತಪ್ಪದೆ ಆಚರಿಸುವಂತೆ ಅದರಂತೆ ಅವರು ನಿತ್ಯ ಕರ್ಮಗಳಾದ ಬ್ರಹ್ಮಾದಿಯಂತೆ ಪಂಚಮಹಾಯಜ್ಞಗಳು ಅನುಷ್ಠಾನ ಮಾಡುತ್ತಾ ದೇವಋಣವನ್ನು ತೀರಿಸುತ್ತಿದ್ದರು. ಇದಕ್ಕೆ ಪತ್ನಿಯಾದ ಸರಸ್ವತಿ ದೇವಿಯವರು ಸದಾ ಊರುಗೋಲಾಗಿ ಸಹಕರಿಸುತ್ತಿದ್ದರು. ಆ ಸಮಯದಲ್ಲಿ ಶ್ರೀಹರಿಯ ಅನುಗ್ರಹದಿಂದ ಶ್ರೀ ವೆಂಕಟನಾಥರಿಗೆ ಸರಸ್ವತಿಯಲ್ಲಿ ಪುತ್ರ ಪ್ರಾಪ್ತಿಯಾಯಿತು. ಶಿಶುವಿಗೆ ಲಕ್ಷ್ಮೀ ಲಕ್ಷ್ಮೀನಾರಾಯಣನೆಂದು ನಾಮಕರಣ ಮಾಡಿದರು. ಹೀಗೆ ಸಂತಾನ ಪ್ರಾಪ್ತಿಯಿಂದ ಪಿತೃಋಣ ಪಿತೃಋಣದಿಂದ ಕೂಡ ಮುಕ್ತರಾದರು. ಗುರುಗಳಾದ ಶ್ರೀ ಸುಧೀಂದ್ರರ ಅಪ್ಪಣೆಯಂತೆ ಕಾವೇರಿ ಪಟ್ಟಣದಲ್ಲಿ ವಿದ್ಯಾಪೀಠವನ್ನು ನಡೆಸುವ ಸಲುವಾಗಿ ಶ್ರೀ ವೆಂಕಟನಾಥರು ಭಾರ್ಯೆಯೊಡನೆ ಪ್ರಯಾಣ ಬೆಳೆಸಿದರು. ಸೂರ್ಯೋದಯವಾಗಿ ಒಂದು ಗ್ರಾಮಕ್ಕೆ ತಲುಪಿದರು. ಅಲ್ಲಿರುವ ದೇವರ ಗುಡಿಯ ಹತ್ತಿರದ ಸರೋವರದಲ್ಲಿ ಕೈಕಾಲು ತೊಳೆದು ವಿಶ್ರಮಿಸುತ್ತಿದ್ದರು. ಆಗ ಆ ಊರಿನ ಜಮೀನುದಾರ ಇವರ ತೇಜಸ್ಸಿನಿಂದ ಪ್ರಭಾವಿತನಾಗಿ, ಸ್ವಾಮಿ, ನಾನು ಈ ಊರಿನ ಜಮೀನುದಾರ ಭೀಮರಾಯ. ನಮ್ಮ ಮನೆಯಲ್ಲಿ ಸೇತೋ ಸಮಾರಾಧನೆ ಇದೆ. ನಾನು ಮಾಧ್ವನೇ, ದಯಮಾಡಿ ನನ್ನ ಆತಿಥ್ಯ ಸ್ವೀಕರಿಸಿ ಪ್ರಯಾಣ ಬೆಳೆಸಿರಿ ಎಂದು ಕೋರಿದನು. ಆತನ ಸೌಜನ್ಯತೆಗೆ ಮನಸೋತ ಆಚಾರ್ಯರು ಹಾಗೇ ಆಗಲೆಂದು ಒಪ್ಪಿದರು. ಸರೋವರದಲ್ಲಿ ಮಿಂದು ಅವರೊಡನೆ ಅವರ ಮನೆಗೆ ಹೋಗಿ ದೇವಾದಿ ಪೂಜೆಗಳನ್ನು ಮುಗಿಸಿ ಪಾರಾಯಣ ಮಾಡುತ್ತಾ ಕುಳಿತರು. ಸ್ವಲ್ಪ ಸಮಯವಾಗಿರಬಹುದು. ದಷ್ಟಪುಷ್ಟನಾದ ಯುವಕನೊಬ್ಬ ಇವರ ಬಳಿ ಬಂದು, ಏನ್ ಸ್ವಾಮಿ, ಊಟಕ್ಕೆ ಬಂದಿದ್ದೀರೋ? ಇಲ್ಲಿ ನೂರಾರು ಜನರು ಬರುತ್ತಿದ್ದಾರೆ, ಅವರಿಗೆಲ್ಲ ಗಂಧ ಬೇಕಾಗಿದೆ, ತೆಗೆದುಕೊಡಿರಿ ಎಂದು ಹೇಳುತ್ತಾ ಸಾನೆಕಲ್ಲು ಗಂಧ ಚಕ್ಕೆಯನ್ನು ಮುಂದಿಟ್ಟು ದರ್ಪದಿಂದ ಹೋದನು. ಇದರಿಂದ ಮನಸ್ಸಿಗೆ ನೋವಾದರೂ ಆಚಾರ್ಯರು ಬ್ರಾಹ್ಮಣರ ಸೇವೆ ಪರಮಾತ್ಮನ ಪ್ರೀತಿಯಾಗುವುದೆಂದು ಭಾವಿಸಿದರು. ಯಥಾವಿಧಿಯಾಗಿ ಗಂಧವನ್ನು ತೆಯ್ದರು. ಆ ಗಂಧವನ್ನು ಬಂದ ಬ್ರಾಹ್ಮಣರು ಮೈಗೆ ಲೇಪಿಸುತ್ತಿದ್ದಂತೆ ಮೈ ಉರಿ ಉಂಟಾಗುತ್ತಿರಲು ಮನೆಯ ಯಜಮಾನನು ಪುರೋಹಿತರ ಮಗನ ತಪ್ಪನ್ನು ಅರಿತು ಶ್ರೀ ವೆಂಕಟನಾಥರಿಗೆ ಶರಣಾದನು. ಆಚಾರ್ಯರು ತಾವು ಗಂಧ ತೇಯುವಾಗ ವಾಡಿಕೆಯಂತೆ ವೇದಪಾರಾಯಣ ಮಾಡುತ್ತಿದ್ದು, ಆಗ ಅಕಸ್ಮಾತ್ತಾಗಿ ಅಗ್ನಿ ಸೂಕ್ತವೇ ಉಚ್ಚರಿಸಿ ಉಚ್ಚರಿಸಿದ್ದು ನೆನಪಾಯಿತು. ಇಷ್ಟು ಬ್ರಾಹ್ಮಣರಿಗೆ ತೊಂದರೆ ಆಯಿತಲ್ಲ ಎಂದು ಹಳಹಳಿಸುತ್ತಾ ವರುಣ ದೇವನನ್ನು ಧ್ಯಾನಿಸುತ್ತಾ ವರುಣ ಸೂಕ್ತದಿಂದ ಅಭಿಮಂತ್ರಿಸಿದ ಕೂಡಲೇ ಬ್ರಾಹ್ಮಣರಿಗೆಲ್ಲ ತಂಪಾಯಿತು. ಇಂತಹ ಮಂತ್ರಸಿದ್ಧರಿಗೆ ಅಪಪ್ರಚಾರವಾಯಿತಲ್ಲ ಎಂದು ಭೀಮರಾಯರು ತಪ್ಪನ್ನು ಮನ್ನಿಸಿರಿ ಎಂದು ಸಾಷ್ಟಾಂಗ ನಮಸ್ಕಾರ ಮಾಡಿದರು ಮತ್ತು ಆಚಾರ್ಯರಿಗೆ ಶಾಲು ಹೊಂದಿಸಿ ಕೈತುಂಬ ಸಂಭಾವನೆಯನ್ನು ಕೊಟ್ಟು ಗೌರವಿಸಿದರು. ಪುರೋಹಿತರು ಕೂಡ ತಮ್ಮ ಉಡಾಳ ಮಗನಿಂದಾದ ತಪ್ಪನ್ನು ಮನ್ನಿಸಿರೆಂದು ಅವನಿಂದ ಆಚಾರ್ಯರ ಪಾದ ಹಿಡಿಸಿದರು. ಶ್ರೀ ವೆಂಕಟನಾಥರು ಎಲ್ಲ ಶ್ರೀಹರಿಯ ಇಚ್ಛೆ ಎಂದು ಕೊಟ್ಟ ಸಂಭಾವನೆಯನ್ನೆಲ್ಲ ಅಲ್ಲಿ ಬಂದಿದ್ದ ಬ್ರಾಹ್ಮಣರಿಗೆ ದಾನ ಮಾಡಿ ಮುಂದಿನ ಪ್ರಯಾಣ ಬೆಳೆಸಿದರು.
ಬಡತನದ ಅನುಭವ. ಕಾವೇರಿ ಪಟ್ಟಣಕ್ಕೆ ಬಂದ ಶ್ರೀ ವೆಂಕಟನಾಥರು ಕೆಲಕಾಲ ಸತಿ ಸುತರೊಡನೆ ನೆಮ್ಮದಿಯಿಂದ ಕಾಲ ಕಳೆಯುತ್ತಿದ್ದರು. ಒಂದು ದಿನ ಸ್ವಪ್ನದಲ್ಲಿ ವೃದ್ಧೆ ಮುತ್ತೈದೆಯೊಬ್ಬಳು ಕಾಣಿಸಿಕೊಂಡಳು. ನೀನಾರೆಂದು ಕೇಳಲು, ನಾನು ದರಿದ್ರ ದೇವತೆ, ಪ್ರಾರಬ್ಧ ಕರ್ಮಾನುಸಾರ ನಿನ್ನನ್ನು ಆಶ್ರಯಿಸಲು ಬಂದಿರುವೆನು. ಹಿಂದಿನ ಜನ್ಮಗಳಲ್ಲಿ ನಿನ್ನ ಹತ್ತಿರ ಸುಳಿ ಸುಳಿಯಲಾಗಲಿಲ್ಲ. ಕೆಲಕಾಲ ಕಳೆದರೆ ತುಂಬ ವೈಭವ ನಿನ್ನದಾಗುವುದು. ಆಗಲೂ ನಿನ್ನ ಹತ್ತಿರ ಬರಲು ಶಕ್ತಳಲ್ಲ. ಸೃಷ್ಟಿಗೆ ಬಂದ ಪ್ರತಿ ಚೇತನನು ಪ್ರಾರಬ್ಧ ಕರ್ಮ ಕರ್ಮವನ್ನು ಅನುಭವಿಸಲೇಬೇಕು. ಆದ್ದರಿಂದ ಸ್ವಲ್ಪ ಸಮಯ ನಿನ್ನ ಆಶ್ರಯ ಬೇಡುವೆನು ಎಂದಳು. ನೀನು ನನ್ನಲ್ಲಿ ಎಷ್ಟು ಕಾಲ ಇರುತ್ತೀಯೆಂದು ಆಚಾರ್ಯರು ಕೇಳಿದರು. ನಿನ್ನ ಭಾರ್ಯೆ ಗುರು ಸನ್ನಿಧಿಗೆ ಹೊರಡಲು ನಿನ್ನನ್ನು ಎದ್ದು ಪ್ರೇರಣೆ ಮಾಡುವಳು, ಅಂದೇ ನಿನ್ನನ್ನು ಬಿಟ್ಟು ಹೋಗುವೆನು ಎಂದಳು. ಹೀಗೆ ಸ್ವಪ್ನ ಕಂಡ ಕೆಲ ದಿನಗಳಲ್ಲಿ ಅವರ ಹೊಲದಲ್ಲಿ ಹಾಕಿದ್ದ ಬೆಳೆ ಹುಳು ಬಿದ್ದು ಬೆಳೆ ನಾಶವಾಯಿತು. ಮನೆಯಲ್ಲಿ ನಡೆಸುವ ವಿದ್ಯಾಪೀಠದ ಉಸ್ತುವಾರಿಗಾಗಿ ಇದ್ದ ಬಂಗಾರಿದ ಬಂಗಾರಾದಿಗಳೆಲ್ಲ ಮುಗಿದವು. ಈ ಕಷ್ಟವನ್ನು ನೋಡಿ ಮನೆಯ ಉಸ್ತುವಾರಿಯನ್ನು ಮಾಡುತ್ತಿದ್ದ ಶ್ರೀನಿವಾಸಾಚಾರ್ಯ ದಂಪತಿಗಳು ತಮ್ಮ ಅಣ್ಣನ ಮನೆಯಲ್ಲಿ ಮದುವೆಯೆಂದು ಹೋದರು. ವಿದ್ಯಾರ್ಥಿಗಳು ಕೂಡ ತಮ್ಮ ಸ್ನೇಹಿತನ ಅಣ್ಣನ ಮದುವೆಯ ನೆಪದಿಂದ ಹೊರಟು ಹೋದರು. ಮನೆಯೆಲ್ಲ ಹಾಲು ಕೊಡುತ್ತಿದ್ದ ಗೋವುಗಳು ಕಳೆದು ಹೋದವು. ಮಗುವಾದ ಲಕ್ಷ್ಮೀನಾರಾಯಣನಿಗೆ ಕುಡಿಯಲು ಸ್ವಲ್ಪವೂ ಹಾಲಿದ ಹಾಲಿಲ್ಲದಂತಾಯಿತು. ಇವರು ಅಚಾಚಿತ ವೃತ್ತಿಯಿಂದ ಇರುವವರಾದ್ದರಿಂದ ಅಣ್ಣ, ಮಾವ, ಗುರುಗಳು ಇತ್ಯಾದಿ ಯಾರನ್ನೂ ಹೊಟ್ಟೆಗಾಗಿ ಏನು ಕೇಳುವಂತಿಲ್ಲ. ನಿಷ್ಕ ನಿಷ್ಕಂಚರವಾದ ವೆಂಕಟಭಟ್ಟರ ಮನೆಯಲ್ಲಿ ಒಂದು ದಿನ ಉಣ್ಣಲು ಇದ್ದರೆ ಇನ್ನೊಂದು ದಿನ ಇರದಿದ್ದರೂ ಊಟ ಮಾಡಿದವರಂತೆ ಅಕ್ಷತೆ ಅಂಗಾರಗಳನ್ನು ಧರಿಸಿ ಹಸನ್ಮುಖದಿಂದ ಇರುತ್ತಿದ್ದರು. ಇದಲ್ಲದೆ ದೇವತಾ ಮನುಷ್ಯರ ಲಕ್ಷಣ. ಇದನ್ನು ತಿಳಿದವರು ಇವರನ್ನು ದರಿದ್ರರು ಅಂತ ಹೇಳಿದರು. ಇವರ ಚಿತ್ತ ಮಾತ್ರ ಸದಾ ಶ್ರೀಹರಿಯನ್ನು ನೆನೆಯುವುದರಲ್ಲೇ ತಲ್ಲೀನವಾಗಿ ಶ್ರೀಮಂತವಾಗಿರುತ್ತಿತ್ತು. ಆದ್ದರಿಂದ ಇದು ಸಾಮಾನ್ಯರಿಗೆ ಸಾಧ್ಯವಾಗದ ಶ್ರೀಮಂತವಾದ ಸಾಧನ ಜೀವಿಯ ಲಕ್ಷಣ. ಹೀಗಿರಲು ಒಂದು ದಿನ ಇವರ ಮನೆಗೆ ಹಿಂದಿನಿಂದ ಕಳ್ಳರು ಬಂದು ಇದ್ದ ನಾಲ್ಕಾರು ಪಾತ್ರೆಗಳನ್ನು ಕೊಯ್ದೊಯ್ದರು ಕೊಂಡೊಯ್ದರು. ಅಂದು ರಾತ್ರಿ ಸರಸ್ವತಿಯ ಕನಸಿನಲ್ಲಿ ಶ್ರೀ ವಿಜಯೇಂದ್ರರು ಕಾಣಿಸಿಕೊಂಡು ಶ್ರೀ ಸುಧೀಂದ್ರರಲ್ಲಿ ಹೋಗಿರೆಂದು ಹೇಳಿದ್ದನ್ನು ಪತಿ ವೆಂಕಟನಾಥರಿಗೆ ತಿಳಿಸಿದಳು. ಕಳ್ಳರು ಕೊಯ್ದೊಯ್ದದ್ದು ಒಳ್ಳೆಯದೇ ಆಯಿತು, ಇನ್ನು ನಮ್ಮನ್ನು ದರಿದ್ರ ಲಕ್ಷ್ಮಿಯು ಬಿಟ್ಟು ಹೋದಳು ಎಂದು ವೆಂಕಟನಾಥರು ಪತ್ನಿಯೊಂದಿಗೆ ಸುಧೀಂದ್ರರಲ್ಲಿಗೆ ಬಂದರು. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೇ. ಧನ್ಯವಾದಗಳು.